ಉತ್ತರ ಕರ್ನಾಟಕ ಜನರ ಬಹುದಿನದ ಕನಸು ಈಗ ನನಸಾಗ್ತಾ ಇದೆ. ನಾಳೆ ವಂದೇ ಭಾರತ್ಗೆ ಪ್ರಧಾನಿ ನರೇಂದ್ರ ಮೋದಿ ಹಸಿರು ನಿಶಾನೆ ತೋರಲಿದ್ದಾರೆ. ಉತ್ತರ ಕರ್ನಾಟಕ ಜನರ ಬಹುದಿನದ ಕನಸಿದು. ಆ ಕನಸು ನಾಳೆ ಈಡೇರ್ತಾ ಇದೆ. ಸಿಟಿ ರೈಲ್ವೆ ನಿಲ್ದಾಣದಲ್ಲಿ ವಂದೇ ಭಾರತ್ಗೆ ಚಾಲನೆ ಸಿಗಲಿದೆ. ಕರ್ನಾಟಕದ ಹನ್ನೊಂದನೆಯ ಹೊಸ ವಂದೇ ಭಾರತ್ ರೈಲು ಎಂಟು ಗಂಟೆಗಳಲ್ಲಿ ಬೆಂಗಳೂರು ಟು ಬೆಳಗಾವಿಗೆ ಪ್ರಯಾಣ ಬೆಳೆಸಬಹುದು. ಮೆಜೆಸ್ಟಿಕ್ನಲ್ಲಿ ಸಿದ್ಧತೆಯನ್ನ ಪರಿಶೀಲನೆ ಮಾಡೋದಿಕ್ಕೆ ಸಚಿವ ಸೋಮಣ್ಣ ಅವರು ಬಂದಿದ್ರು. ರೈಲು ನಿಲ್ದಾಣಕ್ಕೆ ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನ ಆಗತ್ತೆ.
ನಾಳೆ ಬೆಂಗಳೂರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸಲಿಕ್ಕಿದ್ದಾರೆ. ಅದೇ ರೀತಿಯಾಗಿ ಮಹತ್ವಾಕಾಂಕ್ಷಿ ಯೋಜನೆಯಾದಂಥ ಬೆಂಗಳೂರು ಟು ಬೆಳಗಾವಿ ವಂದೇ ಭಾರತ್ ರೈಲಿಗೆ ಹಸಿರು ನಿಶಾನೆಯನ್ನು ತೋರ್ಲಿಕ್ಕಿದ್ದಾರೆ. ಸದ್ಯ ಆ ಹಸಿರು ನಿಶಾನೆಯನ್ನು ತೋರ್ಲಿಕ್ಕಿರುವಂತಹ ಜಾಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಬಳಿಯಲ್ಲಿದ್ದೀನಿ. ಗಮನಿಸ್ತಾ ಇದ್ದೀರಾ ಪ್ಲಾಟ್ಫಾರ್ಮ್ ಎಂಟರ ದೃಶ್ಯಗಳನ್ನು. ಸದ್ಯ ಎಲ್ಲ ರೀತಿಯಾದಂಥ ತಯಾರಿಗಳು ಪ್ರಧಾನಿ ಮೋದಿಯವರು ಹಸಿರು ನಿಶಾನೆಯನ್ನು ತೋರುವಂಥ ಕಾರ್ಯಕ್ರಮಕ್ಕಾಗ್ತಾ ಇದೆ. ಪೊಲೀಸ್ ಸಂಪೂರ್ಣವಾಗಿ ಭದ್ರತೆಯನ್ನು, ಡಾಗ್ ಸ್ಕ್ವಾಡನ್ನು ಕೂಡ ಗಮನಿಸ್ತಾ ಇದ್ದಾರೆ. ಸಂಪೂರ್ಣವಾಗಿ ತಪಾಸಣೆಯನ್ನು ಮಾಡುವಂಥ ಕೆಲಸಗಳು ಭರದಿಂದ ಸಾಗ್ತಾ ಇದೆ. ಮತ್ತೊಂದು ಕಡೆ ಇಡೀ ಪ್ಲಾಟ್ಫಾರ್ಮನ್ನು ಈ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಲ್ಲಿರುವಂಥ ಪ್ಲಾಟ್ಫಾರ್ಮ್ ಎಂಟರ ಈ ಒಂದು ಜಾಗವನ್ನು ಸಂಪೂರ್ಣವಾಗಿ ಅಲಂಕಾರಗೊಳಿಸಿರುವಂಥದ್ದು. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿಯವರ ಒಂದಿಷ್ಟು ಯೋಜನೆಗಳ ಬಗ್ಗೆ ಕೂಡ ಮಾಹಿತಿಯನ್ನು ಒಳಗೊಂಡಿರುವಂತಹ ವಂದೇ ಭಾರತ್ ಎಕ್ಸ್ಪ್ರೆಸ್ಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಮಾಹಿತಿಗಳನ್ನು ಒಳಗೊಂಡಂತಹ ಒಂದಿಷ್ಟು ಬ್ಯಾನರ್ಗಳನ್ನು ಕೂಡ ಅಳವಡಿಸಿರುವಂಥದ್ದು. ಸಂಪೂರ್ಣವಾಗಿ ರೈಲ್ವೆ ಟ್ರ್ಯಾಕ್ಗೂ ಕೂಡ ಕಲರನ್ನು ಹಾಕಿರುವಂಥದ್ದು ಗಮನಿಸ್ತಿದ್ದಾರೆ. ಮತ್ತೊಂದು ಕಡೆ ರೈಲ್ವೆ ಟ್ರ್ಯಾಕ್ಗಳನ್ನು ಒಂದಿಷ್ಟು ಸರಿಪಡಿಸುವಂಥ ಕೆಲಸಗಳು ಕೂಡ ಭರದಿಂದ ಸಾಗಿರುವಂಥದ್ದು. ಎಸ್ ಪಿ ಜಿ ಕಮಾಂಡೋಗಳು ಕೂಡ ಈಗಾಗಲೇ ಸ್ಥಳಕ್ಕೆ ಆಗಮಿಸಿದ್ದಾರೆ. ಸಂಪೂರ್ಣವಾಗಿ ಈ ಜಾಗದಲ್ಲಿ ಈಗೇನು ತೋರಿಸ್ತಾ ಇದ್ದೀನೋ ಪ್ಲಾಟ್ಫಾರ್ಮ್, ಈ ಒಂದು ಜಾಗದಿಂದ ಹಸಿರು ನಿಶಾನೆಯನ್ನು ತೋರ್ಲಿಕ್ಕಿದ್ದಾರೆ. ಈ ಒಂದು ರೈಲು ಹನ್ನೊಂದನೇ ವಂದೇ ಭಾರತ್ ಎಕ್ಸ್ಪ್ರೆಸ್ ಆಗುತ್ತೆ. ಇದರ ಜೊತೆಗೆ ಬೆಂಗಳೂರು ಟು ಬೆಳಗಾವಿ ರೈಲಿನ ಜೊತೆಗೆ ಇನ್ನೂ ಮೂರು ರೈಲುಗಳನ್ನು ಕೂಡ ಈಗಾಗಲೇ ಚಾಲನೆಯನ್ನು ಕೊಡಲಿಕ್ಕಿದ್ದಾರೆ. ಅಮೃತಸರ, ಅದೇ ರೀತಿಯಾಗಿ ನಾಗ್ಪುರಕ್ಕೆ ಹೋಗುವಂಥ ಮತ್ತೆ ಎರಡು ರೈಲುಗಳು ವಂದೇ ಭಾರತ್ ಎಕ್ಸ್ಪ್ರೆಸ್ ಕೂಡ ಈ ಸಂದರ್ಭದಲ್ಲಿ ಲೋಕಾರ್ಪಣೆಗೊಳ್ಳಲಿಕ್ಕಿದೆ. ಸದ್ಯ ಉತ್ತರ ಕರ್ನಾಟಕದ ಭಾಗಕ್ಕೆ ಬಹಳ ನಿರೀಕ್ಷೆಯನ್ನು ಇಡುವಂಥ ನಿಟ್ಟಿನಲ್ಲಿ ಬೆಂಗಳೂರು ಟು ಬೆಳಗಾವಿ ಕೇವಲ ಎಂಟು ಗಂಟೆಯಲ್ಲಿ ತಲುಪುವಂಥ ಒಂದು ನಿಟ್ಟಿನಲ್ಲಿ ಸಾಗಲಿಕ್ಕಿರುವಂಥ ಈ ವಂದೇ ಭಾರತ್ ಎಕ್ಸ್ಪ್ರೆಸ್ ಸುಮಾರು ಎಂಟು ಜಿಲ್ಲೆಗಳ ಮೂಲಕ ಹಾದು ಹೋಗುತ್ತೆ. ಬುಧವಾರವನ್ನು ಹೊರತುಪಡಿಸಿ ವಾರದ ಆರು ದಿನ ಈ ರೈಲು ಸಂಚಾರ ಇರುತ್ತೆ. ಬೆಂಗಳೂರು ಟು ಕುಂದಾನಗರಿವರೆಗೂ ಕೂಡ ಎಂಟು ಗಂಟೆಯಲ್ಲಿ ಸುಮಾರು ತುಂಬ ಶಾರ್ಟ್ ಟೈಮ್ನಲ್ಲಿ ಹೋಗುವಂಥ ಈ ಒಂದು ರೈಲು ದೇಶದ ಹನ್ನೊಂದನೇ ವಂದೇ ಭಾರತ್ ಎಕ್ಸ್ಪ್ರೆಸ್ ಅನ್ನುವಂಥ ಹೆಮ್ಮೆಗೆ ಗರಿಮೆಗೆ ಕೂಡ ಪಾತ್ರ ಆಗಲಿಕ್ಕಿದೆ. ಸದ್ಯ ಹನ್ನೊಂದು ಹದಿನೈದಕ್ಕೆ ನಾಳೆ ಈ ಒಂದು ಹಸಿರು ನಿಶಾನೆಯನ್ನು ಪ್ರಧಾನಿ ನರೇಂದ್ರ ಮೋದಿಯವರು ತೋರ್ಲಿಕ್ಕಿದ್ದಾರೆ. ಈ ಹಸಿರು ನಿಶಾನೆಯನ್ನು ತೋರಿಸಿದ ಬಳಿಕ ಪ್ರತಿದಿನವೂ ಕೂಡ ಈ ವಂದೇ ಭಾರತ್ ರೈಲು ವಾರದ ಆರು ದಿನವೂ ಕೂಡ ಓಡಾಡಲಿಕ್ಕಿದೆ. ಈ ಮೂಲಕ ಒಂದು ಮಹತ್ವಾಕಾಂಕ್ಷಿ ಯೋಜನೆಗೆ ನಾಳೆ ಚಾಲನೆ ದೊರಕಲಿದೆ. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ Swastik Kanyadi, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.